ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, Ashok Leyland Dosth ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
2019 ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತ್ರಿ. ಫ್ರೆಶ್ ಇನ್ಸೂರೆನ್ಸ್ ಆಕೈತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,51,000 ಹೊಡೈತ್ರಿ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ರಿ.
ಲೋನ್ ಆಗಿಲ್ಲ.
ಹ್ಞೂ. ಹಾಂ ರೀ.
ದೋಸ್ತ್ ಯಾವ್ದು ಗಾಡಿ?
ದೋಸ್ತ್ LS ರೀ, ಫೋರ್ ಬೋಲ್ಟ್.
ದೋಸ್ತ್ LS 4 ಬೋಲ್ಟಾ?
ಹಾಂ ರೀ. ಹಾಂ ರೀ.
ಮೈಲೇಜ್ ಎಷ್ಟು ಕೊಡ್ತಿದ್ದು?
ಮೈಲೇಜ್ ಬರ್ತ್ರಿ 14, 15, 16 ಬರ್ತ್ರಿ.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಹಾಂ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ರಿ, ಕ್ಯಾಶ್ ಕೊಡ್ತೀರಿ. ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ರಿ.
ಲೊಕೇಶನ್?
ಹಾಂ ರೀ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ತೋಪಲ್ಕಟ್ಟೆಗೆ ಐತ್ರಿ ಅದು. ಜಿಲ್ಲೆ ಕೊಪ್ಪಳ, ತಾಲೂಕು ಕುಷ್ಟಗಿ ರೀ.
ಹ್ಮ್ ಹ್ಮ್
ತೋಪಲ್ಕಟ್ಟೆಗೆ ಇರ್ತದೆ ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
5.60 ರೀ.
5.60.
ಹ್ಞೂ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗೈತ್ರಿ.
ಎಲ್ಲ ಚೆನ್ನಾಗೈತೆ. ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
5.60 ರೀ.
5.60.
ಹ್ಞೂ ರೀ.
2000 ಎಷ್ಟು ಮಾಡಲು?
19 ರೀ.
2019, 5.60?
ಹ್ಞೂ ರೀ. ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಬಂದ್ರೆ ಹೆಚ್ಚು ಕಡಿಮೆ ಮಾಡ್ತೀರಿ.
ಎಷ್ಟು, ಒಂದು 5.5?
ಹಾಂ, ಬಂದ್ರೆ ಹೆಚ್ಚು ಕಡಿಮೆ ಆಗತ್ತೆ ರೀ, ಇನ್ನೂ ಕಡಿಮೆ ಆಗತ್ತೆ ರೀ.
ಇನ್ನೂ ಕಡಿಮೆ ಆಗುತ್ತಾ?
ಹ್ಞೂ.
2019 ಮಾಡಲ ಇದು?
ಹಾಂ ರೀ.
19 ಮಾಡಲ ಗಾಡಿ?
ಹೌದು ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ರೀ.
Thank you.
Thank.